ಕ್ಷೇತ್ರದಾಗ ಜಿಲ್ಲಾ ಪಂಚಾಯತಿ ನಾಲ್ಕು ಜಿಲ್ಲಾ ಪಂಚಾಯತಿ ಆರಿಸಿ ಬಂದು, ಹನ್ನೊಂದು ತಾಲೂಕ್ ಪಂಚಾಯತಿ ಆರಿಸಿ ಬಂದು, ಅದರಲ್ಲಿ ಬಿ ಜೆ ಪಿಯಿಂದ ಮುಸಲ್ಮಾನರಿಗೆ ಇಬ್ಬರಿಗೆ ಟಿಕೆಟ್ ಕೊಟ್ಟಿದ್ದೆ, ಅವ್ರು ಆರಿಸಿ ಬಂದರು. ಹೌದಾ? ನರೇಂದ್ರ ಮೋದಿಜಿಯವರು ಸಿಟಿಯೊಳಗೆ ಅವರು ಕಾರ್ಯಕ್ರಮ ಇತ್ತು, ಕ್ಯಾನ್ಸಲ್ ಮಾಡಿ ಧಾರವಾಡಕ್ಕೆ ಹಾಕಿದ್ರು ಅಂತ ಹೇಳಿದ್ರು. ಅದು ದಿ ಪ್ರಧಾನಮಂತ್ರಿ ಕಾರ್ಯಕ್ರಮ, ಈಗ ನಿಮ್ಗೆ ಗೊತ್ತಿದೆ ಪ್ರಧಾನಮಂತ್ರಿ ಕಾರ್ಯಕ್ರಮ ನಾವು ಹೇಳ್ದಲ್ಲಿ ಬಂದು ಹಾಕ್ತಾರೆ, ಅವರು ವಿಚಾರ ಮಾಡಿ ಅವ್ರು ಹಾಕ್ಯಾರ ಅದನ್ನು. ಆದರೂ ಅವ್ರಿಗೆ ಸೋತರು ಅಂತ ಹೇಳ್ತಾರೆ. ನಾನು ನಿನಗತ್ತೆ ಡೂಪ್ಲಿಕೇಟ್ ಮಾಡಿದ್ದೆ, ನಾ ಆರಿಸಿ ಬರ್ತಿದ್ದೆ. ನಾ ನಾ ಡೂಪ್ಲಿಕೇಟ್ ಮಾಡಿಲ್ಲ. ನೀವು ಹೊಂದಾಣಿಕೆ ರಾಜಕಾರಣ ಮಾಡಿಕೊಂಡು ಅವನ ಜೊತೆ ಕುತ್ಕೊಂಡು ನೀ ಏನು ಆಟ ಆಡಕತ್ತೀರಿ ಅನ್ನೋದು ಇಡೀ ಎಲ್ಲರಿಗೂ ಗೊತ್ತದು. ಇಲ್ಲ ಮುಸ್ರಿಪ್ ಆರಿಸಿ ಬರ್ತಿದ್ದ, ಮುಸ್ರಿಪಿಗೆ ಏನು ಮಾಡಿದ್ರು ಇವರೆಲ್ಲರೂ? ಏನಾದರೂ ಅಳ್ತಾನ ಅವ ಮುಸ್ರಿಪ. ಅದೇ ಡಾಕ್ಟರ್ ಮಕ್ಬೂಲ್ ಕೊಟ್ಟಿದ್ರೆ, ಟಿಕೆಟ್ ಕೊಟ್ಟಿದ್ರೆ ಅಲ್ಲಿ ಕೊಡಬಾರ್ದಂತೆ ಹುನ್ನಾರ ಮಾಡಿಸಿದ್ರು ಅವರು. ಏನೋ ಯತ್ನಾಳೇನೋ ಮಾಡಿಸಿದ್ದು
ಯಾರು
ಎಂ ಬಿ ಪಾಟೀಲ್ ಜೊತೆ. ನೀವೆಲ್ಲ ಕೇಳ್ತೀರಿ ಗೊತ್ತು, ನಿಮ್ಗೆ ಗೊತ್ತಿದ್ರು ನನ್ನ ಬಾಯಲ್ಲಿ ಕೇಳ್ತೀರಿ ನೀವು. ಅದೇ ಹೇಳಿ ನಿಮ್ಮ ಸುಪ್ರೀಂ ಕೋರ್ಟ್ ಅಂತ ಹೇಳಿ ನಿಮ್ಗೆ. ಹಾಂ ನೋಡ್ರಿ, ನಂದು ನೋಡಿ ಸಾಹೇಬ್ರ, ನಾನು ನೇರವಾಗಿ ಮಾತಾಡ್ತೀನಿ.
ಅಲ್ಲ ಗೌಡ್ರೆ, ಆರೋಪ ಗೌಡ್ರ ಗೌಡ್ರ ಹಾ ಹೇಳಿ.
ಡಾಕ್ಟರ್ ಮಕ್ಬೂಲ್ ಡಾಕ್ಟರ್ ಮಕ್ಬೂಲ್ಗೆ ಕೊಟ್ಟಿದ್ರ ಅವ ಆರಿಸಿ ಬರ್ತಿದ್ದ. ಅವ್ನ ಟಿಕೆಟ್ ಕಟ್ ಮಾಡ್ಲಿಕ್ಕೆ ಇದೇ ಯತ್ನಾಳನೆ ಹೋಗಿ ಬ ಎಂ ಬಿ ಪಾಟೀಲ್ಗೆ ಹೇಳಿ ಮುಸ್ರಿಪೆ ಕೊಡಿಸಿದ್ರು. ಮುಸ್ರಿಪೆ ಕೊಡಿಸಿ ಅದಕ್ಕೆ ಬಲಿಪಶು ಮಾಡಿದ್ರು. ಹಾಂ, ನಾಳೆ ಈ ನಾ ಹೇಳೋದ ಬಳಕ ನಾಳೆ ಮುಸ್ರಿಪಿನ ಕಡೆ ಒಂದು ಸ್ಟೇಟ್ಮೆಂಟ್ ಕೊಡಿಸ್ಬೋದು ಅವರು, ಮಹಾನಗರ ಪಾಲಿಕೆ ಸದಸ್ಯರ ಕಡೆಯಿಂದಲೂ ಕೊಡಿಸ್ಬೋದು, ನನಗೇನು ಫರಕ್ ಬೀಳಂಗಿಲ್ಲ. ನಾ ಇಷ್ಟೇ ನಾ ವಿನಂತಿ ಮಾಡ್ಕೋತೀನಿ, ಮಹಾನಗರ ಪಾಲಿಕೆ ಸದಸ್ಯರು ಲಕ್ಷಗಟ್ಟಲೆ ಖರ್ಚು ಮಾಡ್ಯಾರ, ಅವ್ರ ಪರಿಸ್ಥಿತಿ ಏನದ ಅನ್ನೋದು ನನಗೆ ಗೊತ್ತದ. ನಾ ಇವ ಬರ್ತೀನಿ, ಅವರೆಲ್ಲ ಮೂವತ್ತೈದು ಮಂದಿ ಇವತ್ತು ಕಾಂಗ್ರೆಸ್ನವರು, ಈಗ ಹದಿನೇಳು ನಮ್ಮವರು, ಇಬ್ಬರು ಪಕ್ಷೇತರ, ಹಾಂ ಇವ್ರನ್ನ ಹೊರತುಪಡಿಸಿದ್ದು ಇವ್ರಿಗೆ ಇಪ್ಪಟೆ ಮಾಡಬಾರ್ದು ಅಂತೇಳಿ ಕಾಂಗ್ರೆಸ್ನವ್ರಿಗೆ ಬಲಿಪಶು ಮಾಡಿದ್ರು. ಅಂದ್ರೆ ಏನು ಏನು ಬಂದಿದ್ದೆಲ್ಲ ಕಸಬರಿಗೆ ಹಚ್ಚಿ ನಾವೇ ಬೆಳಿಬೇಕು ಅನ್ನೋದು ಲೆಕ್ಕದಾಗ ಅದಾರ ಎಲ್ಲರೂ.
ಯಾರು
ಹಾಂ, ಯಾರಂದ್ರೆ ಅಧಿಕಾರ ಇದ್ದವರು,
ಅಧಿಕಾರಿಗಳು?
ಅಧಿಕಾರ ಅಧಿಕಾರದಲ್ಲಿದ್ದವರು ಹೊಂದಾಣಿಕೆ ರಾಜಕಾರಣಿ. ಅದಕ್ಕೆ ಈ ರೀತಿ ನಡೆದದ. ಇದಕ್ಕೇನು ಸ್ಟಾರ್ ಪ್ರಚಾರಕ್ಕೆ ನೀವೇನು ಮಾಡಿರಲ್ಲ, ದಯಮಾಡಿ ನೀವು ಮಾಧ್ಯಮದವ್ರಿಗೆ ಸೃಷ್ಟಿ ಮಾಡಿದ್ದವರು. ನೀವು ಮಾಧ್ಯಮದವರು ಒಳ್ಳೆ ನಮ್ಮ ನಾವು ಸ್ವಲ್ಪ ನಮ್ಮ ನಾವು ಸ್ವಲ್ಪ ಎತ್ತರಿ ಅಂಗೈಯಾಗ.
ಅಲ್ಲ ನಿಮ್ಮ ಅಲ್ಲ ನಿಮ್ಮ ಪಕ್ಷದ ನಾಯಕರೇ ಡಿಸಿಷನ್ ತಗೊಂಡಿದ್ದಾರೆ, ಮೇಲಿಂದ ಹೊಡೆದು ಸ್ಟಾರ್ ಪ್ರಚಾರಕ ಅಂತ ನೀವು ಕೊಟ್ರಲ್ಲ. ನಾವೇ
ನೀವು ಮಾಧ್ಯಮದವ್ರು ಕೊಟ್ಟಿರಿ ಸಾಹೇಬ್ರ, ನೀವೇ ಕೊಟ್ಟಿರಿ.
ಅಲ್ಲ, ಮಾಧ್ಯಮದವ್ರಿಗೆ ಹಣ
ಮೀಡಿಯಾನ ಅವ್ರು ಬೈತಾರೆ, ನೀವೆಲ್ಲ ವಿಜೇಂದ್ರನ್ ಕಡೆ, ಅವ್ರು ನೋಡ್ರೆ ವಿಜೇಂದ್ರನ್ ಕಡೆ ನೀವು ಅಂತ ಅವ್ರು ಬೈತಾರೆ, ನೀವು
ನಾವು ಮೀಡಿಯಾದವ್ರು ಇಲ್ಲ, ಮಿಡ್
ಎಲ್ಲರೂ ಮೀಡಿಯಾದವರಿಗೆ ಬೈತಾರೆ.
ನೋಡ್ರೆ ಯತ್ನಾಳ್ ಕಡೆ.
ನಾವು ಬೈ ನಾವು ಬೈದಿಲ್ಲ ನೋಡ್ರಿ.
ಸರ, ನಾವು ನಾವು ಬೈದವ್ರಿಗೆ ಬಿಟ್ರಿ ಅವ್ರಿಗೆ.
ಅವ ಬೈ ನೋಡ್ರಿ, ನಾವು ಬೈಯಂಗಿಲ್ಲ. ನಾ ನಮ್ದೇನು ನಮ್ದು ಇಷ್ಟೇ ವಿನಂತಿ ಏನದಪ್ಪ ಅಂತಂದ್ರೆ, ಮಾಧ್ಯಮದವರು ನೀವು ಮನಸ್ಸು ಮಾಡಿದ್ರೆ ಪೂರಾ ಅಂಗೈಯಾಗ ಹಿಡಿಬೋದು.
ಏ ನಾವು ಕನ್ನಡ ಇದ್ದಂಗೆ ರೀ, ನಮಗೇನು ಯಾರು ಎಷ್ಟ್ ತಿಳಿಯೋದಲ್ಲ ಬಿಡೋದಲ್ಲ.
ಏ ಕನ್ನಡ
ನಾವೊಂದು ಕನ್ನಡ ಇದ್ದಂಗೆ ಅಷ್ಟೇ. ನಿಮ್ ನಿಮ್ಗೆ ನೀವು ನೀವು ಇಲ್ರಿ.
ಆದ್ರೆ ಆ ಕನ್ನಡಾಗ ನಮ್ಮ ಮುಖ ಕಾಣಂಗಿಟ್ಟು ಮಾಡ್ರಿ.
ಏ ಇಲ್ಲ ಇಲ್ಲ, ಇನ್ನೊಂದು ಜರ ಹೇಳ್ತೀನಿ ಹೇಳ್ತೀನಿ ಕೇಳಿ.
ಈಗ ಒಂದು ನೀವು ಬಳು ಹಾಕ್ಯದ ಅಂತಂದ್ರಿ ಗೌಡ್ರ, ಬಳು ಹಾಕ್ಯದ ಅಂದ್ರೆ ಒಂದು.
ಮತ್ತೆ ಬಳು ಒಳಗ್ ಬಂತಂದ್ರೆ ಹೆಂಗ್ ಮಾಡ್ತೀರಿ?
ಅದಕ್ಕೆ ಬಳಗ್ ಇಂಜೆಕ್ಷನ್ ಮಾಡ್ಬೇಕಾಗ್ತದೆ.
ಹ್ಯಾಂಗ್ರಿ?
ಕೇಳ್ರಿ.
ಅಲ್ಲ, ಬಳು ಹೊರಗೆ ಹಾಕ್ಯಾರ ಈಗ.
ಅಲ್ಲ, ಇನ್ನೂ ಇನ್ನೊಂದು ಎರಡು ಕೆಲವೊಂದು ವಿಷಯಗಳು ಇದ್ದು ಆದರೂ ನೀವು ವಿಷಯಾಂತರ ಮಾಡಿದ್ರಿ.
ಅಲ್ಲ, ಬಳು ಹೊರಗೆ ಹಾಕ್ಯಾರ ಈಗ. ಆ ಬಳು ಹೊರಗೆ ಬಂದ ಬಳಿಕ ಅದಕ್ಕೆ ಮುಂದೆ ಏನು ಮಾಡ್ಬೇಕು, ಅದಕ್ಕೆ ಏನು ಅದಕ್ಕೆ ಅದಕ್ಕೆ ಏನೇನು ಮಾಡ್ಬೇಕು ಅದು ಸೃಷ್ಟಿ ಬ ಅದು ಈಗ ಪುರೋಹಿತರು ಇರ್ತಾರೆ. ಅದಕ್ಕೆ ಹೊಟ್ಟೆಗೆ ಒಂದು ಬಳು ಇತ್ತು, ಆ ಬಳುವನ್ನ ಹೊಡೆದು ಒಗ್ಸ್ಯಾರ. ಏನ್ರಿ ಈಗ ಹೈಕೋರ್ಟ್ ನಾವು ಈಗ ನಮಗೇನದ ಪಾಠ ತೊಗೊಂಡು ಇಡೀ ರಾಜ್ಯದಾಗ ದೇಶದಾಗ ಒಂದು ಒಳ್ಳೆಯ ಸಂದೇಶ ಹೋಗ್ಯದ. ಪಾರ್ಟಿ ಶಿಸ್ತಿನ ಸಿಪಾಯಿ ಭಾರತೀಯ ಜನತಾ ಪಕ್ಷ ಆ ಬಳವನ್ನ ಹೊರಗೆ ಹಾಕ್ಯಾರ. ಆ ಬಳವನ್ನ ಹೊಳ್ಳೆ ಹೆಂಗೆ ತೊಗೋತಾರ? ಅದನ್ನು ಒಳಗೆ ಯಾವುದೋ ಮನೆ ಒಳಗೆ ಬಳು ಹೋಗ್ತಂದ್ರೆ ಅದನ್ನು ಹೊಡಿತಾರೆ, ಅದನ್ನು ಹೊಡೆದು ಹೊರಗೆ ಹಾಕ್ಯಾರ. ಈಗ ಬಸವರಾಜ್ ಪಾಟೀಲ್, ಈ ಬಸವರಾಜ್ ಬೊಮ್ಮಾಯಿ ಅವ್ರ ಮಗ ಯಾಕೆ ಸೋತ? ಅವ ಆರಿಸಿ ಬರ್ತಿದ್ದ ಅಲ್ಲಿ. ಈ ಪುಣ್ಯಾತ್ಮ ಹೋಗಿ ಅಲ್ಲಿ ಅವನು ಕೆಡು ಬಂದ ಹೋಗಿ
ಐವತ್ತು ಸಾವಿರ ಪಂಚಮಸಾಲಿ.
ಅಲ್ಲಿ ಐವತ್ತು ಐವತ್ತೈದು ಸಾವಿರ ಪಂಚಮಸಾಲಿ ಅದಾರ. ಅಲ್ಲಿ ಒಬ್ಬ ಕಾಂಗ್ರೆಸ್ ಎಂ ಪಿ ಆರಿಸಿ ಬರ್ತಾನ ಅಲ್ಲಿ. ಯಾಕೆ ಬಂದ ಅಲ್ಲಿ ಬ ಈ ಇವು ಎಲ್ಲೇ ಸ್ಟಾರ್ ಪ್ರಚಾರಕ್ಕಾಗಿ ಎಲ್ಲೆಲ್ಲಿ ಹೋಗಿ ಬಂದ ಪುಣ್ಯಾತ್ಮ ಎಲ್ಲರನ್ನ ಕೆಡವ್ಯಾನ.
ಅಲ್ಲ, ಅವ್ರು ಎಲ್ಲೆಲ್ಲಿ ಹೋಗ್ತಾರಲ್ಲಿ ಸಾವಿರಾರು ಗಟ್ಲೆ ಲಕ್ಷಾಂತರ ಗಟ್ಲೆ ಜನ ಸೇರ್ತಾರಲ್ಲ.
ಅದೇ ಈ ಈಗ ಅದರ್ರಿ ಹೋಗೋಣ ಕೂಗ ಹೊಡಿತಾರ. ಈಗ ನಮ್ಗೆ ಏನದ, ನಿಮ್ಮ ಮಾಧ್ಯಮದವ್ರಿಗೆ ನಾವು ಒಂದು ವಿನಂತಿ ಮಾಡ್ಕೋತೀನಿ. ಈಗ ಆ ನಿಮ್ಮ ಸ್ಟಾರ್ ಪ್ರಚಾರಕರು ಮಾಡಿದ್ದೇ ನಿಮ್ಮ ಮಾಧ್ಯಮದವ್ರು.
ವಿಜಯಗೌಡ್ರ ಅವರು ಯತ್ನಾಳ್ ಗೌಡ್ರು ಹೇಳೋದು, ನೀವೆಲ್ಲ ಕಾಸಗೌಡ್ರಾಗ್ಲಿ ಯಾರೇ ಆಗ್ಲಿ, ಗ್ರಾಮ ಪಂಚಾಯತಿನೂ ನಿಲ್ಲಕ್ಕೆ ಯೋಗ್ಯತೆ ಇಲ್ಲಾರ್ದವ್ರನ್ನ ತಂದು ಟಿಕೆಟ್
ಯೋಗ್ಯತೆ ಇರ್ಲಾರ್ದವರು ಮುನ್ಸಿಪಾಲ್ಟಿ
ಸರ್ ಒಂದು
ಕೊಟ್ಟಿದ್ದಾರೆ ಅವರು.
ದಮ್ರಿ, ಯೋಗ್ಯತೆ ಇರ್ಲಾರ್ದವ್ರು
ದಮ್ ದಮ್ ದಮ್
ಅಂತವ್ರನ್ನ ನಾವು ಗೆಲ್ಸೋ ಬರಕ್ ಹೆಂಗ್
ಮುನ್ಸಿಪಾಲ್ಟಿ ಎರಡೆರಡು ಮೂರು ಮೂರು
ಸರ ಒಂದು ಮಿನಿಟ್ ಒಂದು ಮಿನಿಟ್
ಸಾಧ್ಯ ಅಂತ ಅವ್ರಿಗೆ.
ಒಂದು ನಿಮಿಷ, ಒಂದು ನಾನು ಒಂದು ಅವ್ರಿಗೆ ಕ್ಲಾರಿಫಿಕೇಶನ್ ಮಾಡ್ತೀನಿ.
ಏಕ ಒಂದು
ಆ ಯೋಗ್ಯತೆ ಇರ್ಲಾರ್ದವರು ಮುನ್ಸಿಪಾಲ್ಟಿಗೆ ಎರಡೆರಡು ಮೂರು.
ಅವರೆಲ್ಲರೂ ಕೂತ್ಕೊಂಡು ಏನು ತೀರ್ಮಾನ ತಗೋತಾರ ಅದಕ್ಕೆಲ್ಲರೂ ಬದ್ಧರು.
ಸ್ವಲ್ಪ ಸ್ವಲ್ಪ ಜೋರಾಗಿ ಹೇಳ್ರಿ.
ನಿಮ್ಮ ಅಭಿಪ್ರಾಯ ಹೇಳ್ರಿ, ಹೊರ ಹಾಕಿ ಅನ್ನೋ ಅಭಿಪ್ರಾಯ ಇದೆಯೋ ಇಲ್ಲ ಅನ್ನೋದು.
ಸಮಾಜದ ಅಲ್ಲ ರೀ, ನಾನು ಅದೇ ಹೇಳಾಕತ್ತೀನಿ ನಿಮಗೆ. ಸಮಾಜದಾಗ ಎಲ್ಲರೂ ಟ್ರಸ್ಟ್ನವ್ರು ಕೂತ್ಕೊಂಡು ಏನು ತೀರ್ಮಾನ ತಗೋತಾರ ಅದಕ್ಕೆ ಎಲ್ಲರೂ ಬದ್ಧರಿರ್ತೀವಿ.
ಈಗ ವಿಜಯಗೌಡ, ಎರಡು ಪ್ರಶ್ನೆ, ಎರಡಕ್ಕೂ ಉತ್ತರ ಕೊಡ್ರಿ. ಒಂದನೇದು, ಇಷ್ಟೆಲ್ಲ ಸಮಾಜ ದೊಡ್ಡ ದೊಡ್ಡ ಮುಖಂಡರು, ಪಂಚಮಸಾಲಿ ಮುಖಂಡರು ಎಲ್ಲ ಸೇರಿ ಯತ್ನಾಳ್ ಅವ್ರ ವಿರುದ್ಧ ನಿಂತ್ರ, ಒಬ್ಬರ ಸಲುವಾಗಿ ಶ್ರೀಗಳು ಯತ್ನಾಳ್ ಅವ್ರ ಪರವಾಗಿ ನಿಂತಾರಂದ್ರ ಅಂತ ಏನ್ ಅನಿವಾರ್ಯತೆ ಅವ್ರಿಗೆ ಬಂದೈತಿ ಅನ್ನುವಂಥ ಒಂದು ಪ್ರಶ್ನೆ ತಮ್ಮ ಗಮನಕ್ಕೆ ಬಂದಿರ್ಬೇಕು, ಏನ್ ಕಾರಣ ಇರಬಹುದು ಅಂತ ಒಂದು. ಎರಡನೇದು, ಮುಂದೆ ಈಗ ಇವರು ಶ್ರೀಗಳು ಅದನ್ನೆಲ್ಲ ಕೈ ಬಿಡ್ತೀನಿ, ನಾ ತಟಸ್ಥವಾಗಿರ್ತೀನಿ ಅಂತ ಹೇಳಿ ಮುಂದುವರಿತೀನಿ ಅಂತ ಹೇಳಿದ್ರು. ಅಂತ ಸಂದರ್ಭದಲ್ಲಿ ನಿಮ್ದು ಸಮಾಜ ಮುಖಂಡರದ ಏನೋ ಮುಂದಿನ ನಿಲುವಿನ ಇರ್ತೈತಿ? ಎರಡೂ ಪ್ರಶ್ನೆಗೆ ಉತ್ತರ ಕೊಡ್ರಿ.
ಈಗ ಒಂದು ಒಂದನೇ ಪ್ರಶ್ನೆ ತಾವು ಅನಿವಾರ್ಯತೆ.
ಅನಿವಾರ್ಯತೆ ಬಗ್ಗೆ ಹೇಳ್ರಿ ಮೊದಲು.
ಈಗ ಕೂಡಲ ಸಂಗಮ ಶ್ರೀಗಳು ಬಸವನಗೌಡರ ಬೆನ್ನೆಲುಬಾಗಿ ನಿಂತು ಹೋರಾಟ ಮಾಡಲಿಕ್ಕೆ ಅವ್ರು ಮುಂದಾಗ್ಯಾರ. ಅವ್ರದ್ದು ಏನ್ರೆ ಒಂದು ಸ್ವಲ್ಪ ಬಸವನಗೌಡ್ರ ಬಲ್ಲಿ ಏನ್ರೆ ಕೂಡಲ ಸಂಗಮ ಶ್ರೀಗಳದ ಏನ್ರೆ ವೀಕ್ ಪಾಯಿಂಟ್ ಸಿಕ್ಕಿರಬೇಕು, ಏನ್ರೆ ಸಿಕ್ಕಿರ್ಬೇಕು. ಅದಕ್ಕೆ ಅವ್ರು ಕೂಡಲ ಸಂಗಮ ಸ್ವಾಮಿಗಳು ಒಂದು ಸ್ವಲ್ಪ ಅವ್ರ ಬೆನ್ನ ತಿರ್ಗಾಡಕತ್ತಾರ.
ಈಗ ಸ್ವಾಮಿಗಳು ವೀಕ್ ಅದಾರ, ಅವರಲ್ಲಿ ವೀಕ್ನೆಸ್ ಐತಿ ಅಂತ ಹೇಳ್ತೀರಿ.
ಏನು ಇದ್ರಿಬೇಕು, ಏನು ಇದ್ರಿಬೇಕು, ಅದಕ್ಕೆ ಅವ್ರು ಬೆನ್ನ ಹತ್ಯಾರ ಇಟ್ಟು.
ಇಲ್ಲ, ಎಷ್ಟ ಮುಖಂಡರು ವಿರೋಧ ಹಾಕೊಂಡು ಹೊಂಟಾರ.
ಆ ಜನ ಮ ಜನ ಮಾತಾಡ್ತಾರ, ನಾ ಅಲ್ಲ, ಜನ ಮಾತಾಡ್ತಾರ, ಜನ ಮಾತಾಡ್ತಾರ. ಏನೋ ಬಸವನಗೌಡ್ರ ಬಲ್ಲಿ ಕೂಡಲ ಸಂಗಮ ಶ್ರೀಗಳದ್ದು ಏನೋ ಒಂದು ವೀಕ್ ಪಾಯಿಂಟ್ ಸಿಕ್ಕಿರ್ಬೇಕು, ಅದಕ್ಕೆ ಅವ್ರು ಹೋರಾಟ ಮಾಡ್ಲಿಕ್ಕತ್ತಾರ ಅಂತ ಹೇಳ್ತಾರ.
ಸಮಾಜ ಮುಖಂಡರು ವಿರೋಧ ಹಾಕೊಂಡು ಹೋಗತ್ತಾರ.
ಅದೇ ಅದೇ ನೋವು ಅದ ರೀ, ಅದೇ ನೋವು ಅದ.
ಹಾಂ
ಸಮಾಜದ ಎಲ್ಲ ಮುಖಂಡರು ವಿರೋಧ ಹಾಕೊಂಡು ಹೋಗತ್ತಾರ ಒಬ್ಬರ ಸಲುವಾಗಿ, ಆ ವೀಕ್ನೆಸ್
ಹಾಂ ಹಾಂ
ಈಗ
ಸಲುವಾಗಿ.
ಹಾಂ
ನಮ್ಮ ಸಮಾಜ ಬಾಂಧವರಿಗೆ ಅದೇ ನೋವು ಅದ. ಅವ್ರನ್ನ ಬಿಟ್ಟರು.
ಎರಡು ಪ್ರಶ್ನೆ ಉತ್ತರ ಕೊಟ್ಟಿಲ್ಲ ನೀವು.
ತಮ್ದು ಎರಡನೇ ಹ್ಞೂ
ಎರಡು ಪ್ರಶ್ನೆ ಕೇಳಿದೆ, ಮುಂದಿನ ನಿಲುವು ಏನು ಸಮಾಜ ಮುಖಂಡರ ಮುಂದಿನ ನಿಲುವು?
ಏ ಯಾವ ಮಾತಾಡ.
ಅವರು ಅವ್ರಿಗೆ ತಟಸ್ಥವಾಗಿರ್ತೀನಿ ಅಂತ ಎಲ್ಲಿ ಹೇಳಿಲ್ಲ.
ಸಮ್
ನಾ ಯತ್ನಾಳ್ ಸಪೋರ್ಟ್ ಮಾಡ್ತೀನಿ ಅಂದ್ಕೊಂಡು ಹಿಡ್ಕೊಂಡು ಹೊಂಟಾರ ಶ್ರೀಗಳು.
ಹ್ಞೂ ಹ್ಞೂ
ಅಂತ ಸಂದರ್ಭದಲ್ಲಿ ನಿಮ್ಮ ಸಮಾಜ ಮುಖಂಡರ ಮುಂದಿನ ನಿಲುವು ಏನು?
ನೋಡಿ, ಸಮಾಜ ಹಿಡ್ಕೊಂಡು ಹೋದ್ರೆ ಸಮಾಜ ಅವ್ರಿಗೆ ಬೆಳೆಸದ. ರಾಜ್ಯದಾಗ ಎಲ್ಲ ರಾಜಕಾರಣಿಗಳ ಜೊತೆನೂ ಬರ್ತಾರವ್ರು. ಈಗ ನಮ್ದು ಒಂದೇ ವಿನಂತಿ ಅದ, ಸಮಾಜ ಜೊತೆ ಇರ್ರಿ ಅಂತೇಳಿ ಪರಮ ಪೂಜ್ಯ ಶ್ರೀಗಳಿಗೆ ನಾವು ವಿನಂತಿ ಮಾಡ್ಕೋತೀವಿ. ಮತ್ತು ಇಲ್ಲ ಅಂತಂದ್ರೆ ಎಲ್ಲ ರಾಜ್ಯದಾಗ ಇರ್ತಕ್ಕಂಥ ಪ್ರಮುಖ ನಾಯಕರು, ನಮ್ಮ ಟ್ರಸ್ಟ್ನವರು ಎಲ್ಲರೂ ಕೂಡ ಏನು ತೀರ್ಮಾನ ತಗೋತಾರೋ ಅದಕ್ಕೆ ನಾವು ಬದ್ಧರಿರ್ತೀವಿ.
Okay sir.
Sir, ಎರಡು ಮಿನಿಟ್.